ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಪದೀಕೃತಚಂದ್ರಚಂದನದ್ರವಾಣೋರ್ಣಾಂಬರಭವ್ಯವಸ್ತವಃ ಜಗೃಹುರ್ಬಹೋ ಜಗದ್ಗುರೋಃ ಪ್ರಭವೋ ಮುಷ್ಯಪದಾಂಬುಜದ್ವಯಂ ಪುನರೇತ್ಯ ಗುರುಂ ಸ ದಿಗ್ಜಯೀ ಪ್ರಣಮಂದ್ರಾಕ್ಪರಿರಂಭಣಾದಿಭಿಃ ಸಮಭಾವಿ ಸಭಾಂತರೇ ಮುನಾ ಪರಮಾನಂದಪಯೋಧಿಗಾಹಿನಾ ಬಹುದದ್ರಿಪುರಿಂ ಗರೀಯಸೀಂ ಗುರುಣಾ ಸಾಕಮಥಾಯಮೀ ಇವಾಂ ನಿಗಮಾಗಮವಿದ್ಭಿರಂಚಿತಾ ಮಗಮವಿದ್ಭಿರಂಚಿತಾಗಮದ್ವೇಂಕಟನಾಥಸಂಸದಂ ಅವನೀಪತಿರೇತದದ್ಭುತಪ್ರತಿಭಾಶಂಸಿ ಮನೋಹರರಾಕೃತಿಂ ಅವಲೋಕ್ಯ ತದಾಖಿಲೈರ್ಜನೈರುದತಿಷ್ಠದ್ರುತಮುಂಜಿತಾಸನಃ ಪ್ರಣತಿಪ್ರಣಯೋತ್ಕಿವಿಷ್ಟರಾರ್ಪಣಪೂರ್ವೈರವನೀಶ್ವರೇಣ ಸಹ ಯದದೃಷ್ಟಚರೋऽಪಿ ಮಾನಿತೋ ಮಹಿಮಾ ಸಂಸ್ತವಮೀಹತೆ ಕ್ವ ವಾ ಶನಕೈರುದಜೃಂಭಯತ್ತದಾ ಸ್ವಮುಪಾನ್ಯಾಸವಿಧಾನಕೌಶಲಂ ಮಣಿಮಂಡಲಪಿಗಾಗ್ರಸಂಗತಿದ್ವಿಗುಣೋದಾರಗಭೀರವಾಗಸೌ ನಟದೀಶಜಟಾಸುಲುಂಘುನೀಪಟಿಮಾಟೀಕಪದಾಲಿತತ್ವಚಃ ಪಿಬತಾರಚಿಕೇನ ವಿಸ್ಮಯಾನ್ನಿಜನಾಸಾಶಿಖರೇಣ ತರ್ಜನಿ ಧರಣೀಪರಿಣೀರಮುಷ್ಯಧೀ ಸುಗುಣಗ್ರಾಮಸಮಗ್ರನಂದತುಃ ಸಲಭೇಕ್ಷುರಸಾಲಶಾಲಿಕಾಚರಣಕಾಂ ಗ್ರಾಮಚತುಷ್ಟಯೀಮದಾತ್ ಸದಿಶಂ ಗುರುಶಾಸನಾತ್ತತಃ ಕಲಶೀನಂದನಕಲ್ಪಿತಾಶ್ರಯಾಂ ಅಗಮತ್ಫತಿರಾಜಮಂಡಲೀ ಮುಕುಟೀಲಾಲಿತಪಾದಪಂಕಜಃ ಸಲಿಲಾಕರಸೇತುಮಾವ್ರಜನ್ ಕಪಿಸೇನಾಕರನೈಪುಣೀವದಂ ವಿಹಿತಸ್ನಪನೋ ವಿಭುಃ ಸತಾಮನಮತ್ತತ್ರ ಚ ರಾಮನಾಮಕಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 6ನೇ ಸರ್ಗದ 11ರಿಂದ 20 ಶ್ಲೋಕಗಳವರೆಗೆ. ಅವುಗಳ ಭಾವಾರ್ಥ ಹೀಗಿದೆ. ಅನೇಕ ರಾಜರು ಕರ್ಪೂರ, ಚಂದನ, ವಸ್ತ್ರ, ಛತ್ರ, ಚಾಮರ ಮೊದಲಾದ ವಸ್ತುಗಳನ್ನು ಶ್ರೀ ವಿದ್ಯಾಧೀಶ ತೀರ್ಥರಿಗೆ ಕಾಣಿಕೆಯಾಗಿ ಕೊಟ್ಟು ಅವರ ಪಾದಕಮಲಗಳಿಗೆ ನಮಸ್ಕಾರ ಮಾಡಿದರು.
ಹೀಗೆ ದಿಗ್ವಿಜಯವನ್ನು ಮುಗಿಸಿಕೊಂಡು ಶ್ರೀ ವಿದ್ಯಾಧೀಶ ತೀರ್ಥರು ಶ್ರೀ ವೇದವ್ಯಾಸ ತೀರ್ಥರ ಬಳಿಗೆ ಬಂದು ಸಭಾ ಮಧ್ಯದಲ್ಲಿ ಆಸೀನರಾದ ಗುರುಗಳಿಗೆ ನಮಸ್ಕಾರ ಮಾಡಿದರು. ಅನಂತರ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಶ್ರೀ ವೇದವ್ಯಾಸ ತೀರ್ಥರು ಆಲಿಂಗನ ಮಾಡಿಕೊಂಡು ಆನಂದ ಸಾಗರದಲ್ಲಿ ಮುಳುಗಿದರು ಮತ್ತು ಕುಶಲ ಪ್ರಶ್ನೆಗಳನ್ನು ಮಾಡಿದರು. ಪೆನಗೊಂಡಕ್ಕೆ ಶ್ರೀ ವಿದ್ಯಾಧೀಶ ತೀರ್ಥರ ಪ್ರಯಾಣ. ಆಮೇಲೆ ಶ್ರೀ ವಿದ್ಯಾಧೀಶ ತೀರ್ಥರು ತಮ್ಮ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರೊಡನೆ ಬೃಹದದ್ರಿಪುರಿಗೆ ಅಂದರೆ ಪೆನಗೊಂಡಕ್ಕೆ ಹೋದರು. ಅಲ್ಲಿ ಅವರು ವೇದಶಾಸ್ತ್ರ ಪಾರಂಗತರಾದ ಪಂಡಿತರಿಂದ ಕೂಡಿದ ವೆಂಕಟಪತಿರಾಜನ ವಿದ್ವತ್ಸಭೆಗೆ ಆಮಂತ್ರಿತರಾಗಿ ಹೋದರು. ಆ ಸಮಯದಲ್ಲಿ ವೆಂಕಟಪತಿರಾಯನು ಶ್ರೀ ವಿದ್ಯಾಧೀಶ ತೀರ್ಥರ ಅದ್ಭುತವಾದ ಪ್ರತಿಭೆ ಮತ್ತು ಮನೋಹರವಾದ ದೇಹ ಸೌಂದರ್ಯವನ್ನು ನೋಡಿದ ಕೂಡಲೇ ಎಲ್ಲ ಸಭಾಸದರಿಂದ ಕೂಡಿ ಆಸನದಿಂದ ಎದ್ದು ನಿಂತು ಗೌರವದಿಂದ ಸ್ವಾಗತಿಸಿದನು. ಶ್ರೀ ವಿದ್ಯಾಧೀಶ ತೀರ್ಥರನ್ನು ಈ ಹಿಂದೆ ರಾಜನು ನೋಡದಿದ್ದರೂ ಗುರುಗಳನ್ನು ನಮಸ್ಕಾರ, ಆದರದ ವಚನಗಳು, ಆಸನ ಸಮರ್ಪಣೆ ಮುಂತಾದ ಉಪಚಾರಗಳಿಂದ ವಿಶೇಷವಾಗಿ ಗೌರವಿಸಿದನು. ಒಬ್ಬ ವ್ಯಕ್ತಿಯ ಹಿರಿಮೆಯು ಸ್ವತಃ ಪರಿಚಯವನ್ನು ಅಪೇಕ್ಷಿಸುವುದಿಲ್ಲ, ಆದರೆ ಆ ಪುರುಷನಲ್ಲಿರುವ ಮಹತ್ವವೇ ಎಲ್ಲ ಕಡೆಗೆ ಅವನ ಪರಿಚಯವನ್ನು ಮಾಡಿಸುತ್ತದೆ. ಮಣಿಮಯವಾದ ಮಂಟಪದ ಅಗ್ರಭಾಗದ ಸಂಪರ್ಕದಿಂದ ಪ್ರತಿಧ್ವನಿಸಲ್ಪಟ್ಟ ಗಂಭೀರವಾದ ವಚನಗಳಿಂದ ಶ್ರೀ ವಿದ್ಯಾಧೀಶ ತೀರ್ಥರು ತಮ್ಮ ಉಪನ್ಯಾಸದ ಕೌಶಲವನ್ನು ಪ್ರದರ್ಶಿಸಿದರು. ನಾಟ್ಯವಾಡುವ ರುದ್ರದೇವರ ಜಟೆಯಲ್ಲಿ ಪವಿತ್ರಳಾದ ಮತ್ತು ಮಾಧುರ್ಯಾದಿ ಗುಣಗಳಿಂದ ಕೂಡಿದ ಗಂಗಾದೇವಿಯು ವಿಜೃಂಭಿಸುವಂತೆ ಶ್ರೀ ವಿದ್ಯಾಧೀಶ ತೀರ್ಥರ ಮುಖದಿಂದ ಹೊರಟ ಶುದ್ಧವಾದ ಪವಿತ್ರವಾದ ಪುಂಖಾನುಪುಂಖ ವಾಗ್ಝರಿಯು ವಿಜೃಂಭಿಸುತ್ತಿತ್ತು. ಅದನ್ನು ಕೇಳಿದ ಯಾವ ಪುರುಷನು ತಾನೇ ಆಶ್ಚರ್ಯದಿಂದ ತನ್ನ ಮೂಗಿನ ತುದಿಯಲ್ಲಿ ಬೆರಳನ್ನಿಡುವುದಿಲ್ಲ. ಅಂದರೆ ಶ್ರೀ ವಿದ್ಯಾಧೀಶ ತೀರ್ಥರ ಅದ್ಭುತವಾದ ಉಪನ್ಯಾಸವನ್ನು ಸಜ್ಜನರು ಅತ್ಯಂತ ಆದರದಿಂದ ಶ್ರವಣ ಮಾಡಿದರು. ರಾಜನಾದ ವೆಂಕಟಪತಿರಾಯನು ಶ್ರೀ ವಿದ್ಯಾಧೀಶ ತೀರ್ಥರ ಜ್ಞಾನ, ಭಕ್ತಿ ಮುಂತಾದ ಸದ್ಗುಣಗಳಿಂದ ಪರಮ ಸಂತುಷ್ಟನಾಗಿ ಕಬ್ಬು, ಮಾವು, ಕಡಲೆ ಮತ್ತು ಭತ್ತ ಇವುಗಳ ವಿಪುಲವಾಗಿ ಬೆಳೆಯುವ 4 ಗ್ರಾಮಗಳನ್ನು ಮಠಕ್ಕೆ ದಾನವಾಗಿ ಕೊಟ್ಟನು. ಬಳಿಕ ಶ್ರೀ ವಿದ್ಯಾಧೀಶ ತೀರ್ಥರು ಗುರುಗಳ ಅಪ್ಪಣೆಯಂತೆ ಸಂಚಾರ ಮಾಡುತ್ತಾ ದಕ್ಷಿಣ ದಿಕ್ಕಿಗೆ ದಿಗ್ವಿಜಯ ಬೆಳೆಸಿದರು. ಮಾರ್ಗ ಮಧ್ಯದಲ್ಲಿ ಅನೇಕ ರಾಜರುಗಳು ಇವರ ಪಾದಕಮಲಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಗೌರವಿಸುತ್ತಿದ್ದರು. ರಾಮೇಶ್ವರಕ್ಕೆ ಶ್ರೀ ವಿದ್ಯಾಧೀಶ ತೀರ್ಥರ ಪ್ರಯಾಣ. ವಾನರ ಸೇನೆಯ ನೈಪುಣ್ಯದ ಸ್ಮಾರಕವಾದ ಸಮುದ್ರದ ಸೇತುವೆಗೆ ಅಂದರೆ ರಾಮೇಶ್ವರಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಶ್ರೀರಾಮೇಶ್ವರನಿಗೆ ನಮಸ್ಕಾರ ಮಾಡಿದರು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣ ಅರ್ಪಣಮಸ್ತು.